ಎಲ್ಲೋದ್ರಪ್ಪ ನಮ್ಮತ್ತೆ? ಎಲ್ಲೂ ಕಾಣ್ತಾನೇ ಇಲ್ಲ. ಅತ್ತೆ, ಅತ್ತೆ! ಯಾಕೆ ಸುಮ, ಯಾಕಂಗೆ ಕೂಗ್ತಾ ಇದೀಯಾ? ಏನೂ ಇಲ್ಲ ಅತ್ತೆ, ಒಂದು ಸ್ವಲ್ಪ ಕಾಲೇಜ್ ಹತ್ರ ಹೋಗಿ ಬರಬೇಕಾಗಿತ್ತು, ಅದಕ್ಕೆ ನಿಮ್ಗೆ ಹೇಳೋಣ ಅಂತ ಕೂಗ್ದೆ. ಕಾಲೇಜ್ ಹತ್ರನಾ? ಈಗ ಯಾಕಮ್ಮ? ರಜಾ ಅಲ್ವಾ ಕಾಲೇಜು? ರಜಾನೇ ಅತ್ತೆ, ಆದರೆ ನನ್ನ ಫ್ರೆಂಡ್ ಹತ್ರ ನೋಟ್ಸ್ ಇಸ್ಕೊಂಬರ್ಬೇಕು, ಅದಕ್ಕೆ ಹೊರಟಿದ್ದೀನಿ. ಹೌದಾ, ಸರಿ ಅಮ್ಮ, ಹಾಗಾದರೆ ಹೋಗ್ಬಾ. ಯಾವಾಗ ಹೋಗ್ತೀಯಾ? ಇವತ್ತೇ ಹೋಗ್ಬೇಕು ಅತ್ತೆ, ಈಗ ಫೋನ್ ಬಂದರೆ ಹೋಗ್ತೀನಿ. ಹೌದಾ, ಸರಿ, ಹುಷಾರಾಗಿ ಹೋಗಿ ಬೇಗ ಬಾ.
ಓ ಜಯ, ಇಲ್ಲೇ ಇದೆಯಾ? ನಿನ್ನೆ ಹುಡುಕ್ತಾ ಇದ್ದೆ.
ನನ್ನ ಯಾಕ್ರಿ ಹುಡುಕ್ತಾ ಇದ್ರಿ?
ಏನಿಲ್ಲ ಜಯ, ಇಲ್ಲೇ ಟೌನ್ಗೆ ಹೋಗಿ ಬರಬೇಕಾಗಿತ್ತು, ಅಡಿಕೆ ಗಿಡಕ್ಕೆ ಔಷಧಿ ತರಬೇಕಾಗಿತ್ತು.
ಹೌದಾ, ಸುಮಾರು ಟೌನ್ಗೆ ಹೊರಟಿದ್ದಾಳೆ, ನಿಮ್ಮ ಜೊತೆನೇ ಅವಳನ್ನು ಕರ್ಕೊಂಡು ಹೋಗಿ.
ಸುಮನ? ಸುಮ ಈಗ ಯಾಕೆ ಟೌನ್ಗೆ? ಕಾಲೇಜೆಲ್ಲ ರಜಾ, ಏನು ಕೆಲಸ ಸುಮನ್ಗೆ?
ಆ ಫ್ರೆಂಡ್ ಹತ್ರ ಏನೋ ನೋಟ್ಸ್ ಇಸ್ಕೊಂಬರ್ತಾಳಂತೆ, ಅದಕ್ಕೆ ನಿಮ್ಮ ಜೊತೆನೇ ಕರ್ಕೊಂಡು ಹೋಗಿ, ಹೆಂಗೂ ನೀವು ಹೋಗ್ತಾ ಇದ್ದೀರಲ್ಲ.
ಸರಿ ಆಯಿತು, ಕಳಿಸು. ಬಾ ಸುಮ, ಬೇಗ ರೆಡಿಯಾಗಿ ಹೋಗೋಣ.
ಮಾವ, ನಾನು ನಿಮ್ಮ ಜೊತೆ ಬರಬೇಕಾ?
ಯಾಕಮ್ಮ, ಯಾಕೆ ಅಷ್ಟೊಂದು ಶಾಕಾಗಿ ನೋಡ್ತಾ ಇದೀಯಾ? ನನ್ನ ಜೊತೆ ಬರೋಕ್ಕೆ ಭಯನಾ?
ಭಯನಾ? ನನಗೆ ಯಾಕೆ ಭಯ? ನಾನು ಯಾಕೆ ಹೆದರ್ಕೊಳ್ಳಿ?
ಹಾಂ, ಬಂಡವಾಳ ಎಲ್ಲ ಬಯಲಾಗುತ್ತೆ ಅಂತ ಭಯ.
ಹಾಂ, ಬಂಡವಾಳನ? ಏನು ಬಂಡವಾಳ? ಏನು ಮಾವ ನೀವು ಈ ಥರ ಅಂತ ಇದ್ದೀರಾ? ಅದೇನ್ರಿ ಅವಳನ್ನ ಆ ಥರ ಎದುರಿಸ್ತಾ ಇದ್ದೀರಾ?
ನಾನು ಯಾಕೆ ಅವಳನ್ನ ಎದುರಿಸ್ಲಿ? ನಾನು ಯಾರನ್ನ ಎದುರಿಸ್ತಾ ಇಲ್ಲಪ್ಪ, ಅವರೇ ಎದುರ್ಕೋತಾ ಇರೋರು.
ನಂಗೆ ಹೆದರ್ಕೆನೂ ಇಲ್ಲ, ಏನೂ ಇಲ್ಲ. ನಾನು ಯಾಕೆ ಹೆದರ್ಕೊಳ್ಳಿ? ನಾನು ಹೋಗ್ತಾ ಇರೋದು ಕಾಲೇಜ್ ಹತ್ರ ನೋಟ್ಸ್ ಇಸ್ಕೊಬರೋಕ್ಕೆ, ನಾನು ಯಾಕೆ ಹೆದರ್ಕೋಬೇಕು? ನಡೀರಿ ಮಾವ ಹೋಗೋಣ. ನಡೀರಿ ಮಾವ ಹೋಗೋಣ, ಕಾಲೇಜ್ ಹತ್ರಕ್ಕೆ ಹೋಗಿ ನೋಟ್ಸ್ ಇಸ್ಕೊಂಬರೋಣ.
ಸರಿ ಬಾ, ನಾನು ನೋಡ್ತೀನಿ ಅದು ಯಾವ ನೋಟ್ಸು ಅಂತ.
ನಡೀರಿ ಮಾವ, ಬೇಗ ಟೈಮ್ ಆಗುತ್ತೆ.
ಸರಿ ಬಾ ಬಾ, ಅದು ಯಾವ ನೋಟ್ಸ್ ಇಸ್ಕತಿ ಅಂತ ನಾನು ನೋಡ್ತೀನಿ. ಯಾಕೆ ಸುಮ ಸುಮ್ಮನೆ ಕೂತಿದ್ದೀಯಾ ಸೈಲೆಂಟಾಗಿ? ಯಾಕೆ, ಏನಾಯಿತು?
ಹಾಂ ಮಾವ, ಏನಂದ್ರಿ? ನಾನೇನೋ ಯೋಚನೆ ಮಾಡ್ತಾ ಇದ್ದೆ, ನೀವೇನು ಹೇಳಿದ್ರು ಅಂತ ಕೇಳಿಸ್ಕೊಳ್ಳೇ ಇಲ್ಲ. ಈಗೇನಪ್ಪ ಮಾಡೋದು? ನಮ್ಮ ಮಾವ ಬೇರೆ ನನ್ನ ಜೊತೇಲಿ ಬಂದಿದ್ದಾರೆ, ಅವ್ರಿಗೆ ಹೆಂಗಪ್ಪ ಯಾಮಾರಿಸಿ ಅವ್ನು ಮೀಟ್ ಮಾಡೋದು? ಅವನೇನಾದರೂ ಮೀಟ್ ಮಾಡಲಿಲ್ಲ ಅಂದರೆ ಅವನು ಫೋನಲ್ಲಿರೋದನ್ನೆಲ್ಲ ಎಲ್ಲರಿಗೂ ಕಳಿಸ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಬೇರೆ ಮಾಡ್ತಾವನೆ. ಮಾವ, ನೀವೆಲ್ಲಿ ಔಷಧಿ ತಗೊಳೋದು?
ಅಲ್ಲೇ ಕಣಮ್ಮ, ಮಾರ್ಕೆಟಲ್ಲಿ ಐತಲ್ಲ ಔಷಧಿ ಅಂಗಡಿ, ಅಲ್ಲೇ ಔಷಧಿ ತಗೊಳ್ಳೋದು.
ಓ, ನೀವು ಮಾರ್ಕೆಟಿಗೆ ಹೋಗ್ಬೇಕಾ? ನಾನು ಮಾರ್ಕೆಟಿಗೆಲ್ಲ ಬರಲ್ಲ ಮಾವ, ಇಲ್ಲೇ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇಳಿಸ್ಬಿಡಿ. ನನ್ನ ಫ್ರೆಂಡ್ ಬಂದಮೇಲೆ ನೋಟ್ಸ್ ಇಸ್ಕೊಂಡು ನಾನು ಬಸ್ಸಲ್ಲೇ ಹೋಗ್ತೀನಿ.
ಯಾಕಮ್ಮ, ಬಸ್ ಸ್ಟ್ಯಾಂಡ್ ಗಂಟ ಬರ್ತೀನಿ ಬಾ, ನಾನು ನಿನ್ನ ಜೊತೆಲಿ. ನಿನ್ನ ಫ್ರೆಂಡ್ ಬರೋ ಗಂಟೆ ಇದ್ದು ನೋಟ್ಸ್ ಇಸ್ಕೊಂಡು ಮಾರ್ಕೆಟ್ಗೆ ಹೋಗಿ ಔಷಧಿ ತಗೊಂಡು ಗಾಡೀಲೇ ಹೋಗೋದಾ?
ಅಯ್ಯೋ ಮಾವ, ನೀವೇನಕ್ಕೆ ನನ್ನ ಜೊತೆ ಬರ್ತೀರಾ? ನೀವಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಬಿಟ್ಟು ಹೋಗಿ ನನ್ನ. ನಾನು ನನ್ನ ಫ್ರೆಂಡ್ ಬರೋ ಗಂಟ ಕಾದು ಆಮೇಲೆ ನೋಟ್ಸ್ ಇಸ್ಕೊ ಬರ್ತೀನಿ. ಅವಳು ಇನ್ನೂ ಬರೋದು ಲೇಟ್ ಆಗುತ್ತೆ ಮಾವ. ಅವಳು ಬಂದಮೇಲೆ ನಾನು ಇಸ್ಕೊ ಬರ್ತೀನಿ. ನೀವು ನನ್ನ ಜೊತೆ ಯಾಕೆ ಅವಳನ್ನು ಕಾಯ್ತೀರಾ?
ನಾನು ನೋಡ್ತೀನಿ ಕಣಮ್ಮ ನಿನ್ನ ಫ್ರೆಂಡ್ ಅದು ಯಾವ ಫ್ರೆಂಡು ಅಂತ. ಪಾಪ ನಿನಗಾಗಿ ನೋಟ್ಸ್ ತಂದು ಕೊಡ್ತಾ ಇದ್ದಾಳೆ, ಫ್ರೆಂಡ್ ನೋಡ್ಬಾರ್ದ ನಾನು?
ಅಯ್ಯೋ ಬೇಡ ಮಾವ, ಅವಳಿಗೆ ಹೊಸಬ್ರು ಕಂಡ್ರೆ ನಾಚಿಕೆ ಜಾಸ್ತಿ. ಅವಳು ನಾಚಿಕೊಂಡು ಆಮೇಲೆ ಬರೋದೇ ಇಲ್ಲ. ನೀವು ಹೋಗಿ ನಿಮ್ಮ ಕೆಲಸ ಮಾಡ್ಕೊಳ್ಳಿ, ನಾನು ಫಸ್ಟ್ ಬಂದಮೇಲೆ ನೋಟ್ಸ್ ಇಸ್ಕೊಂಡು ಬರ್ತೀನಿ.
ಓ ಹಂಗಂತೀಯಾ, ಸರಿ ಆಯಿತು. ನೀನು ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಬಿಟ್ಟು ನಾನು ಮಾರ್ಕೆಟ್ಗೆ ಹೋಗಿ ಔಷಧಿ ತಗೊಂಡು ಬರ್ತೀನಿ.
ಸರಿ ಆಯಿತು ಮಾವ, ಅವಳು ಬಂದಮೇಲೆ ನಾನು ನೋಟ್ಸ್ ಇಸ್ಕೊಂಡು ಮನೆಗೆ ಬರ್ತೀನಿ. ನೀವು ಮಾರ್ಕೆಟ್ಗೆ ಹೋಗಿ ಔಷಧಿ ತಗೊಂಡು ಮನೆಗೆ ಹೋಗಿರಿ.
ಸರಿ ಆಯಿತು ಕಣಮ್ಮ, ಬಸ್ ಸ್ಟ್ಯಾಂಡ್ ಬಂತು ಇಳಿ. ಸರಿ ಅಮ್ಮ ಆಯಿತು, ಹುಷಾರಾಗಿ ಅದೇನು ನೋಟ್ಸ್ ಇಸ್ಕೊಂಡು ಬೇಗ ಮನೆಗೆ ಹೋಗು.
ಸರಿ ಮಾವ, ನಾನು ಅದೆಲ್ಲ ನೋಡ್ಕೊತೀವಿ, ನೀವು ಹೋಗಿ ನಿಮ್ಮ ಕೆಲಸ ನೋಡಿ.
ಸರಿ ಅಮ್ಮ ಬರ್ತೀನಿ.
ಇವಳೇನು ಇನ್ನೂ ಬಂದಿಲ್ಲ? 10 ಗಂಟೆಗೆ ಬಾ ಅಂದಿದ್ದೀನಿ, ಎಷ್ಟೊತ್ತಾದರೂ ಇನ್ನೂ ಬಂದಿಲ್ಲ. ಬರ್ತಾಳೋ ಇಲ್ವೋ?
ಬರ್ತಾಳೆ, ಬರ್ದಲೇ ಎಲ್ಗೆ ಹೋಗ್ತಾಳೆ? ಎಲ್ಲ ನನ್ನ ಹತ್ರ ಇಲ್ವಾ ಸಾಕ್ಷಿ? ಬರಲಿಲ್ಲ ಅಂದರೆ ಎಲ್ಲ ಸೀದಾ ಅವ್ರ ಮಾವನಿಗೆ ಕಳಿಸ್ತೀನಿ.
ಏ ಯಾಕೋ ನಾನು ಬರಕ್ಕೆ ಹೇಳಿದ್ದು? ಬೇಗ ಅದೇನು ಹೇಳು, ನನಗೆ ಟೈಮ್ ಇಲ್ಲ, ನಾನು ಮನೆಗೆ ಹೋಗಬೇಕು.
ಹಾಂ ಹಾಂ, ನಿಧಾನ. ಈಗೇನು ಬಂದಿದ್ದೀಯಾ, ಆಗಲೇ ಮನೆಗೆ ಹೋಗ್ಬೇಕಾ? ಏನೂ ಇಲ್ಲ, ಸುಮ್ಮನೆ ನಿನ್ನ ಹತ್ರ ಮಾತಾಡಬೇಕಾಗಿತ್ತು, ಅದಕ್ಕೆ ಕರೆದೆ.
ನನ್ನ ಹತ್ರ ಏನು ಮಾತಾಡ್ತೀಯ ನೀನು? ನಿನ್ನ ಹತ್ರ ಮಾತಾಡೋದು ಕತೆ ಹೇಳೋದು ಏನೂ ಇಲ್ಲ, ಎಲ್ಲ ಕತೆನೂ ಮುಗ್ದೋಗೈತೆ.
ಯಾವ ಕತೆನೂ ಮುಗ್ದೋಗಿಲ್ಲ, ಕತೆ ಈಗ ಸ್ಟಾರ್ಟ್ ಆಗ್ತೈತೆ.
ಏನಂಗಂದ್ರೆ ಏನು ನಿನ್ನ ಮಾತಿನ ಅರ್ಥ? ಏನು ಮಾಡಬೇಕು ಅಂತಿದೀಯಾ? ಹಾಂ,
ನಾನು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ನೀನು ಮಾಡಿರೋ ಅವಾಂತರನೆಲ್ಲ ನಿಮ್ಮ ಮಾವನ ಫೋನ್ಗೆ ಡೈರೆಕ್ಟಾಗಿ ಕಳಿಸ್ತೀನಿ.
ಏನು ಎದುರಿಸ್ತಾ ಇದೀಯಾ? ನಾನು ಕೇಳಲ್ಲ ಕಣೋ, ನೀನು ಹೇಳೋದು ಏನು ಕೇಳಲ್ಲ, ಏನು ಮಾಡ್ತೀಯಾ ಮಾಡ್ಕೊ. ಅದು ಯಾರಿಗೆ ಕಳಿಸ್ತೀಯ ಕಳ್ಸೋಗು, ನನಗೂ ಗೊತ್ತು ಏನು ಮಾಡಬೇಕು ಅಂತ.
ಹೌದಾ, ಸರಿ ಆಯಿತು. ನಿಮ್ಮ ಮಾವನ ಫೋನಿಗೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ಎಲ್ಲ ಕಳಿಸಿರ್ತೀನಿ, ಆಮೇಲೆ ನಿನ್ನ ಮನೆಯಿಂದ ಓಡಿಸ್ತಾರೆ.
ಅವಾಗಲೇನು ಸುಮ್ಮನೆ ಸುಮ್ಮನೆ ನಾಟಕ ಆಡ್ತಾ ಇದೆಯಾ? ಯಾವ ಸಾಕ್ಷಿನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ನಾನು ಎದುರ್ಸಕ್ಕೆ ನಾಟಕ ಆಡ್ತಾ ಇದೆಯಾ? ತೋರ್ಸು ಅದೇನು ಸಾಕ್ಷಿ ಇಟ್ಟಿದ್ಯಾ ಅಂತ ನಾನು ನೋಡ್ತೀನಿ.
ಸರಿ ನೋಡು, ಈ ಫೋನಲ್ಲಿ ಏನೇನು ಸಾಕ್ಷಿ ಇದ್ದಾವೆ ಅಂತ.
ಸರಿ ಕೊಡಿಲ್ ನೋಡ್ತೀನಿ, ತಗೋ ನಿನ್ನ ಫೋನ್. ಯಾವ ಸಾಕ್ಷಿ ಇಲ್ಲ ಏನೂ ಇಲ್ಲ, ಎಲ್ಲ ಡಿಲೀಟ್ ಮಾಡಿದ್ದೀನಿ.
ಅಯ್ಯೋ, ಡಿಲೀಟ್ ಮಾಡಿಬಿಟ್ಟ. ಛೇ, ಎಂಥ ಕೆಲಸ ಆಗೋಯ್ತು, ನಿನ್ನ ಕೈಗೆ ಫೋನೇ ಕೊಡಬಾರ್ದಾಗಿತ್ತು. ಸರಿ ಹೋಗ್ಲಿ ಬಿಡು, ಈ ಫೋನಲ್ಲಿರೋದು ಹೋದರೆ ಏನಾಯಿತು, ಇನ್ನೊಂದು ಫೋನಲ್ಲಿ ಐತೆ, ಆ ಫೋನಲ್ಲಿರೋದು ಸೇಫಾಗಿರುತ್ತೆ. ಅಲ್ಲ ಮಚ್ಚ, ಏನು ಮಾಡ್ತಾ ಇದೆಯಾ ಮಚ್ಚ?
ಏನು ಮಚ್ಚಿ ಅಪರೂಪಕ್ಕೆ ನೆನ್ಸ್ಕೊಂಡು ಫೋನ್ ಮಾಡಿಬಿಟ್ಟಿದ್ಯಾ, ಏನು ವಿಷಯ?
ನಿನ್ನ ಫೋನ್ಗೆಲ್ಲ ಸೆಂಡ್ ಮಾಡಿದ್ನಲ್ಲ ಮಚ್ಚ, ಅವೆಲ್ಲ ನಿನ್ನ ಹತ್ರ ಇದಾವಲ್ವಾ?
ಯಾವುವು? ಓ ಅವು ಫೋಟೋಸು, ಆಮೇಲೆ ಫೋನ್ ಪೇ ಮಾಡಿರೋದು ಎಲ್ಲನೂ ಇದೆ ಮಚ್ಚಿ.
ಸರಿ ಮಚ್ಚ, ಹಾಗೆ ಭದ್ರವಾಗಿಟ್ಟಿರು, ನಾನು ಬೇಕಾದಾಗ ಕೇಳ್ತೀನಿ. ಅಲ್ಲಿವರೆಗೂ ಯಾರಿಗೂ ತೋರ್ಸೋಕೆ ಹೋಗ್ಬೇಡ.
ಸರಿ ಮಚ್ಚಿ ಆಯಿತು.
ಸರಿ, ಫೋನ್ ಇಡ್ತೀನಿ. ಗೊತ್ತಾಯ್ತಾ ಈಗ? ಈಗ ನಾನು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಅದರಲ್ಲಿರೋ ಫೋನಲ್ಲಿರೋದೆಲ್ಲ ಸೀದಾ ನಿಮ್ಮ ಮಾವನ ಫೋನ್ಗೆ ಹೋಗುತ್ತೆ.
ಏನು ಮಾಡ್ಬೇಕು ನಾನು?
ಜಾಸ್ತಿ ಏನಿಲ್ಲ, ಒಂದು ಸದ್ಯಕ್ಕೀಗ ಒಂದು 50,000 ಕೊಟ್ಟರೆ ಸುಮ್ಮನೆ ಇರ್ತೀನಿ.
ಏನು 50,000ನಾ? ಯಾವ 50,000ನೂ ಇಲ್ಲ, ಏನೂ ಇಲ್ಲ ನನ್ನ ಹತ್ರ. ನಾನು ಎಲ್ಲಿಂದ ತಂದು ಕೊಡೋಣ ನಿನಗೆ ದುಡ್ಡು?
ಹೆಂಗಾರ ಮಾಡು, ಏನಾರ ಮಾಡು, ನನಗೆ ಇನ್ನೊಂದು 3 ದಿವಸ 50,000 ತಂದು ಕೊಟ್ಟರೆ ಸುಮ್ಮನೆ ಇರ್ತೀನಿ. ಇಲ್ಲ ಅಂದರೆ ಇದರಲ್ಲಿರೋ ಫೋಟೋ ಎಲ್ಲ ನಿಮ್ಮ ಮಾವನ ಕಳಿಸ್ತೀನಿ.
Ramesh, Ramesh, I love you Ramesh. ಸುಮ್ಮನೆ ನಾನು ಇಷ್ಟು ತನಕ ಮಾಡಿದ್ದೆಲ್ಲ ನಾಟಕ. ಯಾವ ಅಮೇರಿಕ ಮಾವನೂ ಇಲ್ಲ, ಏನೂ ಇಲ್ಲ. ನೀನು ಯಾವ ಥರ ರಿಯಾಕ್ಟ್ ಮಾಡ್ತೀಯಾ, ನೀನು ನಿಂಗೆ ಯಾವ ಥರ ಸಿಟ್ಟು ಬರುತ್ತೆ ಅಂತ ನೋಡೋಕೆ ಈ ಥರ ಮಾಡಿದೆ.
ಓ ಸರಿ, ಹೌದಾ? ನಿನ್ನ ನಾಟಕ ಎಲ್ಲ ನನ್ನ ಹತ್ರ ನಡೆಯಲ್ಲ. ನಾನು ಹೇಳಿದ ಕೆಲಸ ಮಾಡೋದು. ನಿನ್ನ 50,000 ತಂದು ಕೊಟ್ಟರೆ ಮಾತ್ರ ನಿನಗೆ ಬಿಡ್ತೀನಿ, ಇಲ್ಲ ಅಂದರೆ ನಿನ್ನ ಫೋಟೋನೆಲ್ಲ ನಿಮ್ಮ ಮಾವಂಗೆ ಕಳಿಸ್ತೀನಿ.
ಈಗ ಇದಕ್ಕಿದ್ದಂಗೆ ಸಡನ್ನಾಗಿ 50,000 ತಂದು ಕೊಡೋದು, ನಾನು ಎಲ್ಲಿಂದ ತಂದು ಕೊಡೋಣ? ನನ್ನ ಹತ್ರ ಯಾವ ದುಡ್ಡು ಇಲ್ಲ, ಏನೂ ಇಲ್ಲ. ಈ ಥರ ಹಿಂಸೆ ಕೊಡ್ತೀಯಲ್ಲ, ನಾನು ಏನು ಮಾಡೋಣ?
ಇದೆಲ್ಲ ಮೊದಲೇ ಯೋಚನೆ ಮಾಡಬೇಕಾಗಿತ್ತು ನನಗೆ ಮೋಸ ಮಾಡೋಕ್ಕಿಂತ ಮುಂಚೆ. ಟೈಮ್ ಪಾಸಿಗೆ ನಾನು ಬೇಕಾಯಿತು, ಮದುವೆ ಆಗೋಕ್ಕೆ ಅವ್ನು ಬೇಕಾ? ನಿನಗೆ ಇನ್ನೂ ಅಲ್ಲ, ಇನ್ನು ಇದಕ್ಕಿಂತ ಜಾಸ್ತಿ ಶಿಕ್ಷೆ ಕೊಡಬೇಕು. ನಾನು ಹೋಗ್ಲಿ ಅಂತ 50,000 ತಂದು ಕೊಡು ಅಂತ ಹೇಳ್ತಾ ಇದ್ದೀನಿ.
ನನ್ನ ಹತ್ರ ಈಗ ಯಾವ ದುಡ್ಡು ಇಲ್ಲ, ಏನೂ ಇಲ್ಲ. ನನಗೊಂದು ಇನ್ನೊಂದು 15 ದಿವಸ ಟೈಮ್ ಬೇಕು ನಿನಗೆ ದುಡ್ಡು ತಂದು ಕೊಡೋಕ್ಕೆ. ಅಲ್ಲಿವರೆಗೂ ಯಾವ ದುಡ್ಡು ಕೇಳಬೇಡ ನನ್ನ. ನನ್ನ ಸದ್ಯಕ್ಕೆ ಈಗ ಯಾವ ದುಡ್ಡು ಇಲ್ಲ ನನ್ನ ಹತ್ರ. ಈಗ ಏನಾದರೂ ದುಡ್ಡು ಕೇಳೋಕೆ ಹೋದರೆ ನಮ್ಮಪ್ಪ ನನ್ನ ಒಡೆದೇ ಸಾಯಿಸ್ಬಿಡ್ತಾನೆ.
ಸರಿ ಸರಿ ಆಯಿತು, ಇನ್ನೊಂದು 15 ದಿವಸ ಅಲ್ವಾ? ಆಯಿತು, ಇನ್ನೊಂದು 15 ದಿವಸ ಬಿಟ್ಟು ನನಗೆ 50,000 ತಂದು ಕೊಡಬೇಕು.
ಸರಿ ಆಯಿತು, ಇನ್ನೊಂದು 15 ದಿವಸ ಬಿಟ್ಟು ತಂದು ಕೊಡ್ತೀನಿ. ಅಲ್ಲಿವರೆಗೂ ನನಗೆ ಫೋನ್ ಮಾಡೋಕೆ ಹೋಗ್ಬೇಡ, ಏನು ಬೇಡ. ನಾನೇ ನಿನಗೆ ಫೋನ್ ಮಾಡ್ತೀನಿ ದುಡ್ಡು ಅಡ್ಜಸ್ಟ್ ಆದಮೇಲೆ.
ಏನಾದರೂ ದುಡ್ಡು ತಂದು ಕೊಡ್ದಲ್ಲೇ ಮೋಸ ಮಾಡಿದೆ ಗೊತ್ತು ತಾನೇ?
ಸರಿ ಸರಿ ಆಯಿತು, ನಂಗೆ ಟೈಮ್ ಆಗುತ್ತೆ, ನಾನು ಮನೆಗೆ ಹೋಗ್ತೀನಿ.
ಸರಿ ಹೋಗು.
ಓಹೋ, ಇದಾ ವಿಷಯ, ಈಗ ಗೊತ್ತಾಯ್ತು. ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ.